Hi friends, welcome back to my channel. ಇವತ್ತೊಂದು ತುಂಬಾ ಸ್ಪೆಷಲ್ ಆದ ರೆಸಿಪಿ, ಆದರೆ ಈಸಿ ಆದಂಥ ರೆಸಿಪಿ, ಮನೆಯಲ್ಲೇ ಯಾರು ಬೇಕಾದರೂ ಮಾಡ್ಬೋದು. ಎಷ್ಟೇ ದಿನ ಇಟ್ಟರೂ ಕೂಡ ಇದು ಹಾಳಾಗಲ್ಲ. ಒಂದು ಸ್ಪೂನ್ ಎಣ್ಣೆ ಕೂಡ ಯೂಸ್ ಮಾಡದೆ ಇವತ್ತು ಈ ರೆಸಿಪಿನ ಮಾಡ್ತಾಯಿದ್ದೀನಿ. ಇದು ಎಳ್ಳು ಹೋಳಿಗೆ. ಸೊ ಈ ಹೋಳಿಗೆ ತುಂಬ ರುಚಿಯಾಗಿರುತ್ತೆ, ಅದ್ರ ಜೊತೆ ಆರೋಗ್ಯಕ್ಕಂತೂ ರಿಯಲಿ ರಾಮಬಾಣ ಅಂತ ಹೇಳ್ಬೋದು. ಇದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆಲ್ಲರಿಗೂ ಇದರ ಅವಶ್ಯಕತೆ ಇರುತ್ತೆ. ಈ ಎಳ್ಳಲ್ಲಿ ರಿಚ್ ಕ್ಯಾಲ್ಶಿಯಂ ಮತ್ತು ಐರನ್ ಇರುತ್ತೆ. ಚರ್ಮದ ಕಾಂತಿಗೆ, ಆಮೇಲೆ ಎಲ್ಲದಕ್ಕೂ ಈ ಮಂಡಿ ನೋವು ಅಂತಾರೆ, ಕ್ಯಾಲ್ಶಿಯಂ ಕಮ್ಮಿ ಇರುತ್ತೆ ಅಂತಾರೆ, ಆಮೇಲೆ ರಕ್ತಹೀನತೆ ಇದ್ದವ್ರಿಗಂತೂ ಇದು ರಿಯಲಿ ತುಂಬಾ ಒಳ್ಳೆಯದು. ಆಮೇಲೆ ಶುಗರ್ ಇದ್ದವ್ರಿಗೂ ಪರ್ಫೆಕ್ಟ್ ರೆಸಿಪಿ ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ಮತ್ತೆ ಹೆಲ್ದಿಯಾಗಿ ಮಾಡ್ತಾಯಿದ್ದೀನಿ. ಒಂದು ಸ್ಪೂನ್ ಎಣ್ಣೆ ಇಲ್ಲದೇ ಇದರ ಎಣ್ಣೆಲೇ, ಅಂದರೆ ಈ ಎಳ್ಳಲ್ಲಿ ಎಣ್ಣೆ ಅಂಶ ಅಂತೂ ಇದ್ದೇ ಇರುತ್ತಲ್ವ, ಸೊ ಹಾಗಾಗಿ ಇವತ್ತು ಒಂದು ಸ್ಪೂನ್ ಎಣ್ಣೆ ಇಲ್ಲದೇ ತುಂಬಾ ಈಸಿಯಾಗಿ ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳಿಂದ ಇದನ್ನು ನಾವು ಮಾಡ್ಬೋದು. ಎಳ್ಳು ಅಂತಂದರೆ ಸಾಕು, ಗೋಧಿ ಹಿಟ್ಟು ಮನೆಯಲ್ಲೇ ಇರುತ್ತೆ. ಇವತ್ತು ನಾನು ಮೈದಾ ಹಿಟ್ಟು ಕೂಡ ಯೂಸ್ ಮಾಡ್ತಾ ಇಲ್ಲ. ಇಲ್ಲಿ ನೋಡಿ, ನಾನು ತ್ರೀ ಫಿಫ್ಟಿ ಗ್ರಾಮಷ್ಟು ನಾನು ಎಳ್ಳನ್ನು ತೊಗೊಂಡಿದ್ದೀನಿ. ಇಷ್ಟೇ ಎಳ್ಳು ಅಥವಾ ಇಷ್ಟೇ ಬೆಲ್ಲ ಅಂತ ಏನಿರಲ್ಲ, ನೋಡಿಕೊಂಡು ಹೆಚ್ಚು ಕಡಿಮೆ ಕೂಡ ಮಾಡ್ಕೋಬಹುದು. ಇಲ್ಲಿ ನಾನು ಎಳ್ಳನ್ನು ನೀಟಾಗಿ ಮೊದಲು ಹಸಿ ವಾಸನೆ ಹೋಗೋ ತನಕ ಇದನ್ನು ಹುರ್ಕೋಬೇಕಾಗತ್ತೆ. ಸೊ ನೀವು ಕೇಳ್ತಾ ಇರ್ಬೋದು ನೋಡಿ, ಚಟ್ಪಟ ಅಂತ ಇದೆ. ಸೊ ಈ ರೀತಿಯಾಗಿ ಬರಬೇಕು. ಅವಾಗ ಆ ಎಳ್ಳಲ್ಲಿ ಎಣ್ಣೆ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ಇದರ ಎಣ್ಣೆನೇ ಸಾಕು, ಇದರದ್ದೇ ತುಂಬಾ ಒಳ್ಳೆಯದು ನಮ್ಮ ಸ್ಕಿನ್ನಿಗೆ. ಇದರ ಅವಶ್ಯಕತೆ ಇರುತ್ತೆ. ಅದು ಚಳಿಗಾಲದಲ್ಲಂತೂ ಇದರದ ಅವಶ್ಯಕತೆ ತುಂಬ ಇರುತ್ತೆ. ತುಂಬ ಹೆಲ್ದಿ ಆದಂತಹ ರೆಸಿಪಿ ಇದು. ನಮ್ಮ ಬಾಡಿಗೆ ಸ್ವಲ್ಪ ಹೀಟನ್ನು ಕೊಡುತ್ತೆ ಎಳ್ಳು. ಸೊ ಹಾಗಾಗಿ ಇದನ್ನು ಆವಾಗವಾಗ ಬಳಸೋದು ಒಳ್ಳೆಯದು. ಇದನ್ನು ನಾನು ಚೆನ್ನಾಗಿ ಹುರಿದ್ಬಿಟ್ಟು ಒಂದು ಪ್ಲೇಟಲ್ಲಿ ಸೈಡಲ್ಲಿ ತೆಗೆದಿಟ್ಟಿದ್ದೀನಿ, ಸ್ವಲ್ಪ ತಣ್ಣಗಾಗಲಿ. ಇಲ್ಲಿ ಒಂದು ಪಾತ್ರೆಯಲ್ಲಿ ಎರಡು ಕಪ್ಪಷ್ಟು ನಾನು ಏನಂದರೆ ಗೋಧಿ ಹಿಟ್ಟು, ಸ್ವಲ್ಪ ಉಪ್ಪು, ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಹೇಳಿದೆ ನಾನು ಎಣ್ಣೆ ಯೂಸ್ ಮಾಡ್ತಾ ಇಲ್ಲ ಅಂತ. ಹಾಗಾಗಿ ಡೈರೆಕ್ಟ್ ನೀರನ್ನು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಸೇಮ್ ಚಪಾತಿ ಹಿಟ್ಟು ಯಾವ ರೀತಿ ಕಲಿಸ್ತಿರಲ್ಲ ಅದೇ ರೀತಿ ಕಲಸಿ ಸ್ವಲ್ಪ ಗಟ್ಟಿ ಕಲಸಿದ್ರೆ ಸಾಕು. ಯಾಕಂದರೆ ಈ ಹಿಟ್ಟು ಮತ್ತು ಆ ಹೂರಣ ಎರಡೂ ಕರೆಕ್ಟಾಗಿದ್ದರೆ ತುಂಬ ಚೆನ್ನಾಗಿ ಪೂರಿ ಥರ ಉಬ್ಬುತ್ತೆ. ಹಾಗಾಗಿ ಎಲ್ಲೂ ಒಡೆಯಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಕೊಳ್ಳೋದು ಒಳ್ಳೆಯದು. ಸೊ ನೋಡಿ, ಈ ರೀತಿಯಾಗಿ ಹಿಟ್ಟು ರೆಡಿಯಾಗಿದೆ. ಪರ್ಫೆಕ್ಟಾಗಿ ಹಿಟ್ಟು ಕಲಸಿಟ್ಟಿದ್ದೀನಿ. ಹಿಟ್ಟು ಜಾಸ್ತಿ ಕಡಿಮೆ ಹಾಕ್ಬೋದು, ಕಡಿಮೆ ಆದರೆ ಹಿಟ್ಟು ಕಲಿಸ್ಕೊಳ್ಳಿ, ಜಾಸ್ತಿ ಆದರೆ ಅದನ್ನು ಚಪಾತಿಗೆ ನೀವು ಅಂದರೆ ಚಪಾತಿ ಮಾಡ್ಕೋಬೋದು ಉಳಿದಿರೋಂಥ ಹಿಟ್ಟಲ್ಲಿ. ಸೊ ಈಗ ಇದು ಸ್ವಲ್ಪ ಬೆಚ್ಚಗಾಗಿದೆ ಹಿಟ್ಟು ಕಲಸೋದ್ರೊಳಗೆ. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದನ್ನು ಮೊದಲು ಪೌಡ್ರ್ ಮಾಡ್ಕೊಳ್ತೀನಿ. ಸೊ ಯಾಕಂದರೆ ಮೊದಲೇ ಬೆಲ್ಲ ಹಾಕ್ಕೊಂಡ್ರೆ ಅಷ್ಟು ಕರೆಕ್ಟಾಗಿ ಫೈನಾಗಿ ಬರಲ್ಲ. ಸೊ ಹಾಗಾಗಿ ಮೊದಲು ಇದನ್ನು ಪೌಡ್ರ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಐದರಿಂದ ಆರು ಏಲಕ್ಕಿ, ಅರ್ಧ ಟೀ ಸ್ಪೂನಷ್ಟು ಡ್ರೈ ಜಿಂಜರ್ ಪೌಡರ್ ಅಂದರೆ ಒಣ ಶುಂಠಿ ಪುಡಿನ ಹಾಕ್ಕೊಂಡು ಇದನ್ನು ಮೊದಲು ಈ ಥರ ಪೌಡ್ರ್ ಮಾಡ್ಕೋಬೇಕು. ಆವಾಗ ಎಣ್ಣೆ ಎಲ್ಲ ರಿಲೀಸ್ ಆಗುತ್ತೆ, ಎಣ್ಣೆ ಬಿಟ್ಕೊಳ್ಳುತ್ತೆ. ಮೊದಲೇ ಬೆಲ್ಲ ಹಾಕ್ಕೊಂಡ್ಬಿಟ್ರೆ ಇದು ಅಷ್ಟು ಚೆನ್ನಾಗಿ ಆಗಲ್ಲ. ಹಾಗಾಗಿ ನಾನು ತೋರಿಸಿದ ರೀತಿಯಲ್ಲಿ ನೀವು ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಬರಬೇಕು. ಈಗ ಏನು ಮಾಡಬೇಕಂದ್ರೆ ಒಂದು ಕಪ್ಪಷ್ಟು ಬೆಲ್ಲ ತೊಗೊಳ್ತಾ ಇದ್ದೀನಿ.
ಬೆಲ್ಲ ಕೂಡ ಜಾಸ್ತಿನೂ ಹಾಕ್ಕೋಬೋದು, ಕಡಿಮೆ ಕೂಡ ಹಾಕ್ಕೋಬೋದು. ಸೊ ಹಾಗಾಗಿ ಜಾಸ್ತಿ ಸ್ವೀಟ್ ತಿನ್ನಬೇಕು ಅಥವಾ ಜಾಸ್ತಿ ಸ್ವೀಟ್ ಬೇಕು ಅಂದರೆ ಬೆಲ್ಲ ಇನ್ನೂ ಸ್ವಲ್ಪ ಜಾಸ್ತಿ ಕೂಡ ನೀವು ಹಾಕ್ಕೋಬೋದು. ಸೊ ಈಗ ಇದನ್ನು ನೋಡಿ, ಬೆಲ್ಲ ಹಾಕಿದ ಮೇಲೆ ಮತ್ತೆ ನಾನು ಇದನ್ನು ರುಬ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಬಂದಿದೆ. ಇದೇ ರೀತಿಯಾಗಿ ಬರಬೇಕು. ಸೊ ಆ ಎಣ್ಣೆಯಲ್ಲಿ, ಎಳ್ಳಲ್ಲಿ ಎಣ್ಣೆ ಇರುತ್ತಲ್ವ, ಸೊ ಅದೆಲ್ಲ ನೋಡಿ ನಿಮ್ಗೆ ಗೊತ್ತಾಗ್ತದೆ ಎಷ್ಟು ಶೈನಿಂಗ್ ಇದೆ ಅದು. ಸೊ ಎಲ್ಲೂ ಕೂಡ ಅಂಟ್ಕೊಂಡಿಲ್ಲ, ಮಿಕ್ಸಿ ಜಾರಲ್ಲಿ ಕರೆಕ್ಟಾಗಿ ಬಂದಿದೆ. ಈಗ ಇದನ್ನು ಕರೆಕ್ಟಾಗಿ ಕಲಿಸ್ಕೊಳ್ಳೋಣ. ಅಂದರೆ ಒಂದು ಈ ಥರ ನಾನು ತೋರಿಸ್ತಾ ಇದ್ನ, ಈ ಥರ ಕರೆಕ್ಟಾಗಿ ಕಲಿಸ್ಕೊಂಡು ಇಟ್ಕೊಳ್ಳೋಣ. ಹೆಂಗೆ ಕಲಿಸ್ತೀವಲ್ವ ಹಾಗೆ ನೋಡಿ, ಎಣ್ಣೆ ನೋಡಿ ಅದು ಯಾವ ಥರ ಶೈನಿಂಗ್ ಬರ್ತಾ ಇದೆ. ಸೊ ಅದ್ರ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ಸೊ ಈ ರೀತಿಯಾಗಿ ಪರ್ಫೆಕ್ಟಾಗಿ ಬಂದಿದೆ ನೋಡಿ, ಕೈಯೆಲ್ಲ ಸ್ವಲ್ಪ ಎಣ್ಣೆ ಎಣ್ಣೆ ಆಗಿದೆ. ಇದರಲ್ಲಿ ನಾನು ಕೆಲವರು ನೀರು ಹಾಕ್ತಾರೆ ಅಥವಾ ಏನಂದರೆ ಹಾಲು ಕೂಡ ಹಾಕ್ತಾರೆ. ಸೊ ಅದೆಲ್ಲ ಏನು ಹಾಕ್ಕೊಳಕ್ಕೆ ಹೋಗಬೇಡಿ. ಅವಶ್ಯಕತೆ ಬೇಕು ನಿಮಗೆ ಹೂರಣ ಸರಿ ಆಗಿಲ್ಲಪ್ಪ ಅಂದರೆ ಮಾತ್ರ ಹಾಕ್ಕೊಳ್ಳಿ. ಇಲ್ಲಿ ನಾನು ಏನೂ ಹಾಕ್ತಾಯಿಲ್ಲ, ಯಾಕಂದರೆ ತುಂಬ ದಿನ ಸ್ಟೋರ್ ಮಾಡಿ ಇಡ್ಬೋದು, ಹಾಗಾಗಿ ಹಾಳಾಗಲ್ಲ ಈ ರೀತಿಯಾಗಿ ಮಾಡಿಕೊಂಡ್ರೆ. ಸೊ ಈಗ ಅಲ್ಲಿ ನಾನು ಗ್ಯಾಸ್ ಫ್ಲೇಮನ್ನು ಕೂಡ ಆನ್ ಮಾಡಿದ್ದೀನಿ. ಅಲ್ಲಿ ಹಂಚನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಈಗ ಇಲ್ಲಿ ಏನು ಹಿಟ್ಟು ಕಲಸಿಟ್ಟಿದ್ನಲ್ವ, ಅದರಲ್ಲಿ ಒಂದು ಪೂರಿಗಿಂತ ಸ್ವಲ್ಪ ಜಾಸ್ತಿ ಇರಬೇಕು ಹಿಟ್ಟು. ಸೊ ನೋಡಿ, ಈ ಥರ ಎಲ್ಲ ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೀನಿ, ಬೇಗ ಬೇಗ ಆಗುತ್ತೆ ಅಂತ. ಸೊ ಈಗೆಲ್ಲ ಹಿಟ್ಟಲ್ಲಿ ನಾನು ಈ ಥರ ಮಾಡಿ ಸೈಡ್ ಇಟ್ಕೊಂಡಿದ್ದೀನಿ. ಸೊ ಈಗ ಒಂದೊಂದೇ ಈ ಹಿಟ್ಟಲ್ಲಿ, ಗೋಧಿ ಹಿಟ್ಟಲ್ಲಿ ಈ ಥರ ಡಿಪ್ ಮಾಡಿಬಿಟ್ಟು ಇದನ್ನು ಮೊದಲು ಸಣ್ಣಕ್ಕೆ ಅಂದರೆ ಈ ಥರ ನಿಧಾನಕ್ಕೆ ಈ ಥರ ಉದ್ಕೊಳ್ತೀನಿ ನೋಡಿ. ತುಂಬ ಜಾಸ್ತಿ ಬೇಡ, ತೋರಿಸ್ತಾ ಇದ್ದೀನಿ ನೋಡಿ. ಇದೇ ರೀತಿಯಾಗಿ ಉದ್ಕೊಂಡು ಈಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಈ ಹೂರಣನ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ನನ್ನ ಕೈಯಿಂದ ಈ ಥರ ಪ್ರೆಸ್ ಮಾಡಿ ಅಂದರೆ ರೌಂಡ್ ಮಾಡಿ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡು ಇದನ್ನು ಫಿಲ್ ಮಾಡಬೇಕು. ಎಲ್ಲೂ ಕೂಡ ಓಪನ್ ಆಗಲ್ಲ, ಒಡೆಯಲ್ಲ, ಆಮೇಲೆ ಬೇಗ ಬೇಗ ಆಗುತ್ತೆ, ಪೂರಿ ಥರ ಉಬ್ಬುತ್ತೆ. ಎಣ್ಣೆ ಒಂದು ಸ್ವಲ್ಪ ಯೂಸ್ ಮಾಡದೇ ಇದ್ರೂ ಕೂಡ ಎಲ್ಲೂ ಅಂಟ್ಕೊಳ್ಳಲ್ಲ, ನೀವು ನೋಡ್ತಾ ಇರ್ಬೋದು. ಈಗ ನಿಧಾನಕ್ಕೆ ಸ್ವಲ್ಪ ಹಿಟ್ಟನ್ನು ಹಚ್ಕೊಂಡು ಇದನ್ನು ಪೂರಿ ಸೈಜಿಗಿಂತ ಸ್ವಲ್ಪ ದೊಡ್ಡದಾದ್ರೂ ಪರವಾಗಿಲ್ಲ ಉದ್ಕೊಳ್ಳಿ. ಈ ಥರ ಉದ್ಕೊಂಡ್ಬಿಟ್ಟು ಕಾದಿರೋ ಹಂಚಲ್ಲಿ ಇದನ್ನು ನಿಧಾನಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಹೈ ಫ್ಲೇಮಲ್ಲೆಲ್ಲ ಬೇಯಿಸ್ಕೊಬಿಡಿ, ಯಾಕಂದ್ರೆ ನಿಧಾನಕ್ಕೆ ಇದನ್ನು ಬೇಯಿಸ್ಕೊಂಡ್ರೆ ಒಂಥರ ಪೂರಿ ಥರ ಉಬ್ಬುತ್ತೆ. ಹೈ ಫ್ಲೇಮಲ್ಲಿ ಇಟ್ಟ ಇಟ್ಬಿಟ್ರೆ ಏನಾಗುತ್ತೆ, ಸುಟ್ಟೋಗುತ್ತೆ, ಅಷ್ಟು ಚೆನ್ನಾಗಿ ಬರಲ್ಲ. ಸೊ ಹಾಗಾಗಿ ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ಅದೇ ರೀತಿಯಾಗಿ ಮಾಡ್ಕೊಳ್ಳಿ. ಈ ಚಳಿಗಾಲದಲ್ಲಿ ಇದರ ಅವಶ್ಯಕತೆ ತುಂಬ ಇರುತ್ತೆ ಅಂತ ಹೇಳಿದೆ. ಮಕ್ಕಳೇನಾದರೂ ಸ್ವೀಟ್ ಕೇಳಿದರು ಅಥವಾ ಏನಾದರೂ ಸ್ವೀಟ್ ಮಾಡಬೇಕಂತ ಅನಿಸಿದರೆ ಇದನ್ನು ಮಿಸ್ ಮಾಡದೆ ಮಾಡಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದನ್ನು ನಾನು ಯಾವ ರೀತಿ ಮಾಡ್ತಾ ಇದ್ದೀನಲ್ಲ ಎಲ್ಲ ಸೇಮ್ ಎಲ್ಲನೂ ಹೋಳಿಗೆ ಪೂರಿ ಥರ ಉಬ್ಬಿ ಬಂದಿದೆ. ಸೊ ನೋಡ್ತಾ ಇರ್ಬೋದು ನೀವು ಅಲ್ವಾ. ಸೊ ಹಾಗಾಗಿ ಟೆನ್ಷನ್ ಫ್ರೀಯಾಗಿ ನೀವೇನಾದರೂ ಸ್ವೀಟ್ ಮಾಡಬೇಕು, ಹೆಲ್ದಿಯಾಗಿರಬೇಕು ಅಂತ ಹೇಳಿದರೆ ಈ ಎಳ್ಳು ಹೋಳಿಗೆನ ಮಿಸ್ ಮಾಡದೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲ ಹೋಳಿಗೆ ನಾನು ಇದೇ ರೀತಿಯಾಗಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಲ್ಲ ಒಂದೇ ಸೈಜಲ್ಲಿ. ಸೊ ಇದೇ ರೀತಿಯಾಗಿ ಎಲ್ಲ ಮಾಡಿಟ್ಕೊಳ್ಳಿ. ಬಿಸಿ ಬಿಸಿ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಎಷ್ಟು ರುಚಿ ಇರುತ್ತೆ ಗೊತ್ತಾ, ತಣ್ಣಗಾದರೂ ಕೂಡ ಅಷ್ಟೇ ರುಚಿ ಇರುತ್ತೆ, ಹಾಳಾಗಲ್ಲ. ಸೊ ಹಾಗಾಗಿ ಇದನ್ನು ಮಿಸ್ ಮಾಡದೆ ಮಾಡಿ ಅಂತ ಹೇಳ್ತಾ ಇದ್ದೀನಿ ನೋಡಿ.
ಇದೇ ರೀತಿ ಎಲ್ಲ ನಾನು ಮಾಡಿಟ್ಕೊಂಡಿದ್ದೀನಿ. ಸೊ ಒಂದು ಹೋಳಿಗೆ ತೋರಿಸಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ರಿಚ್ ಐರನ್, ರಿಚ್ ಕ್ಯಾಲ್ಶಿಯಮನ್ನು ಹೊಂದಿರುವಂತಹ ಈ ರೆಸಿಪಿ ಮಿಸ್ ಮಾಡದೆ ಮಾಡಿ ಅಂತ ಹೇಳ್ತಾ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ನನ್ನ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you for watching. Bye, take care.